Shrinivasa Consultancy. One place for all government solutions.
ಪ್ರೀತಿಯ ಬಂಧುಗಳೇ, ಹಿಂದುಳಿದ ವರ್ಗ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಅರಿವು ಶೈಕ್ಷಣಿಕ ಸಾಲ ಯೋಜನೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಹೊಸ ಹಾಗೂ ನವೀಕರಣಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಹತೆ: ಒಂದು, ಹಿಂದುಳಿದ ವರ್ಗ ಎಸ್ಸಿ ಎಸ್ಟಿ ವರ್ಗದವರಾಗಿರಬೇಕು. ಎರಡು, ಬಿ.ಪಿ.ಎಲ್ ಕಾರ್ಡ್ ಹೊಂದಿರಬೇಕು. ಯೋಜನೆ ಮಾಹಿತಿ: ಒಂದು, ಇಂಜಿನಿಯರಿಂಗ್ ಹಾಗೂ ಇತರ ಟೆಕ್ನಿಕಲ್ ಕೋರ್ಸ್ಗಳಿಗೆ ರೂ. ನಾಲ್ಕು ಲಕ್ಷದವರೆಗೆ ಸಾಲ. ಎರಡು, ವೈದ್ಯಕೀಯ ಕೋರ್ಸ್ಗಳಿಗೆ ರೂ. ಐದು ಲಕ್ಷದವರೆಗೆ ಸಾಲ. ಮೂರು, ಕೇವಲ ಎರಡು ಪರ್ಸೆಂಟ್ ಬಡ್ಡಿದರದಲ್ಲಿ ಸಾಲ ಸೌಲಭ್ಯ. ಬೇಕಾಗುವ ದಾಖಲೆಗಳು: ಒಂದು, ಆಧಾರ ಕಾರ್ಡ್. ಎರಡು, ಪಡಿತರ ಚೀಟಿ. ಮೂರು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನಾಲ್ಕು, ಫೋಟೋ. ಐದು, ವ್ಯಾಸಂಗ ಪ್ರಮಾಣ ಪತ್ರ. ಆರು, ಅಂಕಪಟ್ಟಿ. ಏಳು, CET ಮಂಜೂರಾತಿ ಆದೇಶದ ಪ್ರತಿ. ಎಂಟು, ಬ್ಯಾಂಕ್ ಪಾಸ್ಬುಕ್. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಈ ಸುವರ್ಣಾವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ. ಯಾವುದೇ ಪ್ರಶ್ನೆ ಇದ್ದರೆ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಸರ್ಕಾರಿ ಯೋಜನೆಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Shrinivasa Consultancy. One place for all government solutions.
ಯಾವುದೇ ಆನ್ಲೈನ್ ಸೇವೆಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.